ಲೋಕಸಭಾ ಚುನಾವಣೆ ಬಂದ್ರೆ ಬಿಜೆಪಿ ಬೆಂಬಲಿಸಿ, ಜೆಡಿ ವಿಧಾನಸಭಾ ಚುನಾವಣೆ ಬಂದ್ರೆ ಜೆಡಿಎಸ್ ಬೆಂಬಲಿಸಿ, ಸಿದ್ದರಾಮಯ್ಯನವ್ರಿಗೆ ಧಿಕ್ಕಾರ ಕೂಗದಂತಹ ಇವರು ಇವತ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಿ ಅಂತ ಮಾಧ್ಯಮಗೋಷ್ಠಿ ನಡೆಸ್ತಾರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ಹಾ, ನಿಮ್ಮ ಆತ್ಮ ಮುಟ್ಕೊಂಡು ಹೇಳಿ ಒಂದ್ಸಲ. ಎಂತ ವಿಪರ್ಯಾಸ ಅಂತಂದ್ರೆ, ಬೇರೆ ಯಾವುದೇ ಜಿಲ್ಲೆಗಳ ನಾನು ಉದಾಹರಣೆ ತಗೊಳ್ಳಲ್ಲ, ಕೇವಲ ಮೈಸೂರು ಜಿಲ್ಲೆಯ ಬಗ್ಗೆ ಮಾತಾಡ್ತೀನಿ. ಲೋಕಸಭಾ ಚುನಾವಣೆ ಬಂದ್ರೆ ಬಿಜೆಪಿ ಬೆಂಬಲಿಸಿ, ಜೆ ಡಿ ವಿಧಾನಸಭಾ ಚುನಾವಣೆ ಬಂದ್ರೆ ಜೆ ಡಿ ಎಸ್ ಬೆಂಬಲಿಸಿ, ಸಿದ್ದರಾಮಯ್ಯನವ್ರಿಗೆ ಧಿಕ್ಕಾರ ಕೂಗದಂತಹ ಇವರು ಇವತ್ತು ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿ ಅಂತ ಮಾಧ್ಯಮಗೋಷ್ಠಿ ನಡೆಸ್ತಾರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ? ಹಾ, ನಿಮ್ಮ ಆತ್ಮ ಮುಟ್ಕೊಂಡು ಹೇಳಿ ಒಂದ್ಸಲ. ನೀವು ಕೂತ್ಕೊಂಡು ಟೀ ಹೋಟ್ಲುಗಳಾಗ್ಲಿ, ಸಾರ್ವಜನಿಕ ಸ್ಥಳಗಳಾಗ್ಲಿ, ರಾಮ ಮಂದಿರಗಳಾಗಲಿ, ದೇವಸ್ಥಾನಗಳ ಕಟಕಟೆಯಲ್ಲಿ ಕೂತ್ಕೊಂಡು ನೀವು ಮಾಡಿರೋ ಮಾತುಗಳೇನು? ಚು ಕಳೆದ ಲೋಕಸಭಾ ಚುನಾವಣೆ ತಗೊಳ್ಳಿ, ವಿಧಾನಸಭಾ ಚುನಾವಣೆಯನ್ನ ಕೇವಲ ಕ್ಷೇತ್ರಗಳ ಕ್ಷೇತ್ರ ವಿಂಗಡಣೆ ಮಾಡಿ ನೋಡಿ, ಯಾರ್ಯಾರು ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಮತ ನೀಡಿದ್ದೀರಾ ಅಂತ. ನಾಚಿಕೆ ಆಗ್ಬೇಕು ನಿಮಗೆ. ಪತ್ರಿಕಾಗೋಷ್ಠಿ ಮಾಡ್ತೀರಲ್ಲ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಿ ಅಂತ. ನಾವು ಕಾಂಗ್ರೆಸ್ ಪಕ್ಷದ್ದು ನಾವ್ ಹೇಳ್ಬೇಕು ಯಾರನ್ನು ಮುಖ್ಯಮಂತ್ರಿ ಮಾಡಿ ಯಾರನ್ನು ಬೇಡಿ ಅಂತ. ಬೇರೆ ಪಕ್ಷಕ್ಕೆ ಮತ ಹಾಕಿ ಕಾಂಗ್ರೆಸ್ ಅವ್ರನ್ನ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ತೀರಲ್ಲ ನೀವು ಪತ್ರಿಕಾಗೋಷ್ಠಿ ಮಾಡಿ, ನಾಚಿಕೆ ಆಗ್ಬೇಕು ನಿಮಗೆ.